ಸೂರಿ ಸೂರಿ ಸುರೇಶ, ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿ ಫ್ರೇಮ್ ಅಲ್ಲಿ ಸರಿಯಾಗಲ್ಲ, ಇಲ್ಲಿ ಬಾ, ಕರೆಕ್ಟ್ ಸಿಗ್ತದೆ ಬರೋ.
ನಿಂತಿಲ್ವಾ ಇಲ್ಲಿ? ನಾನೇ ವಿಡಿಯೋ ಕಳ್ಸ್ಕೊಡ್ತೀನಿ ಬಿಡೋಣ.
ಎಲ್ಲೋಗ್ಬೇಕು? ಕ್ಯಾಮ್ರಾ ಐತೆ.
ಇಲ್ಲಿ ಮುಂದೆ ಮುಂದೆ ಬರ್ತಾ ಮೇಡಮ್, ಬನ್ನಿ ಮೇಡಮ್. ಬಸವರಾಜ್ ಆನೆ ಅದು. ಮೇಡಮ್, ಬೇರೆಯವ್ರು ಕರೆದ್ರೆ ಓಡೋಕೆ ನಿಂತ್ಕೊಳ್ತಾರೆ, ನೀವು ಕರೆದ್ರೆ ಬರಲ್ಲ ನೋಡಿ. ಬೇರೆ ಕರೆದ್ರೆ ಓಡೋಕೆ ನಿಂತ್ಕೊಳ್ತಾರೆ.
ಸರ್ ಸರ್ ಸೈಡ್ ಕಳಿಸಿ, ವೈಟ್ ಬಟ್ಟೆ ನೋಡ್ರಿ.
ಅಡಿಯಿಂದ ಅಡಿಯಿಂದ ಎತ್ತೆ.
Shankar sir.
Ravi ಹಿಂಬಲ.
ಅಲ್ಲ ಅಲ್ಲ. ಹಿಂದೆ ಹೋಗ್ರಿ, ಹಿಂದೆ ಹೋಗಿ.
ಎಲ್ಲ ಹೊಡ್ಕೊಳ್ಳಿ, ಇಲ್ಲೇ ಅಲ್ಲಿ ಬನ್ನಿ.
ಹೋಗ್ರ ಮುಂದಕ್ಕೆ, ನೀವು ಹೋಗಿ ಮುಂದಕ್ಕೆ ಹೋಗ್ರಿ. ಯಾರಪ್ಪ ಇವ? ಹಾ, ಹಲೋ, ನಡೀರಿ ನಡೀರಿ, ಮುಂದೆ ನಡೀರಿ, ಮುಂದೆ ನಡೀಪ. ಹೋಗ್ತಾ ಇರ್ಬೇಕು ಆ ಕಡೆ, ಹೋಗ್ಬೇಕು ಆ ಕಡೆ.
ಹೌದು, ನಾಡಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಏನು ಮೊದಲೇ ತಂಡ ಮೊದಲೇ ತಂಡ ಮತ್ತು ಎರಡನೇ ತಂಡದಲ್ಲಿ ಬಂದಿರತಕ್ಕಂಥ ಒಟ್ಟು ಹದಿನಾಲ್ಕು ಆನೆಗಳು ಆ, ಈಗ ಆಲ್ರೆಡಿ ತಾಲೀಮನ್ನು ಪ್ರಾರಂಭ ಮಾಡಿದ್ದೀವಿ. ಮೊದಲು ಲೈನ್ ತಾಲೀಮು ಆಗಿದೆ ಆಲ್ರೆಡಿ. ಸೊ ಈಗ ವೇಟ್ ಹಾಕುವಂಥ ತಾಲೀಮು, ಭಾರ ಹೊರಿಸಿ ಅದರ ದೈಹಿಕ ತಾಳ್ವಿಕೆಯನ್ನು ಪರೀಕ್ಷೆ ಮಾಡುವಂಥ ಟ ಇದು ಟೈಮು. ಹಾಗಾಗಿ ಇವತ್ತು ನಾವು ಪೂಜೆ ಮುಖಾಂತರ ಪ್ರತಿ ಯಾವುದೇ ಒಂದು ಇದನ್ನು ಆರಂಭ ಮಾಡಬೇಕು ಅಂದರೆ ನಾವು ಒಂದು ಪೂಜೆ ಮಾಡೋ ಮುಖಾಂತರ ಸ್ಟಾರ್ಟ್ ಮಾಡುವಂಥ ಪದ್ಧತಿ ಇದೆ. ಹಾಗಾಗಿ ಇವತ್ತು ಪೂಜೆಯನ್ನು ಮಾಡಿ ಅಭಿಮನ್ಯುಗೆ ಮೊದಲೇ ಹಂತವಾಗಿ ಐದುನೂರು ಕೆ ಜಿ ಭಾರವನ್ನು ಹಾಕಿ ಅವನ್ನ ಇದನ್ನು ದೈಹಿಕ ತಾಳ್ವಿಕೆಯನ್ನು ನಾವು ಇವತ್ತು ಆ, ತಾಲೀಮನ್ನು ಮಾಡಿಸ್ತಾ ಇದ್ದೀವಿ. ಇಲ್ಲ, ಒನ್ ಟೈಮ್ it's ಅವ್ನಿಗೆ ಹಾಕೋದು ಒಂದು ಅಥವಾ ಎರಡು ಟೋ ಥ್ರೂಔಟ್ ನಾವು ಟೂ ಮಂತ್ಸಲ್ಲಿ. ಯಾಕಂದರೆ ಅವನ್ನ ದೈಹಿಕ ತಾಳ್ವಿಕೆಯನ್ನು ನಾವು ಏನು ಮತ್ತೇನು ಚೆಕ್ ಮಾಡಬೇಕಾಗಿಲ್ಲ. ಆದರೂ ಕೂಡ ಒಂದು ಒಂದು ಟೈಮ್ ನಾವು ಇವಾಗ ಚೆಕ್ ಮಾಡ್ತೀವಿ. ಹೌದೌದು, ಮರಳು ಮೂಟೆ ಮುನ್ನೂರು ಕೆ ಜಿ, ನೂರ ಇಪ್ಪತ್ತು ಕೆ ಜಿ ನಮಗೆ ಗಾದಿ ಮತ್ತು ನಾಮ್ದಾದೆಲ್ಲ ಸೇರಿ ಬರುತ್ತೆ. ಆಮೇಲೆ ಚಾರ್ಜಮ್ ಅದೆಲ್ಲ ಸೇರಿ it's two hundred K G. ಒಟ್ಟು ಐದುನೂರು ಕೆ ಜಿ ಭಾರ ಆಗುತ್ತೆ ಅದಕ್ಕೆ ಇವತ್ತು. ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬ ಚೆನ್ನಾಗಿದೆ, ಯಾವುದೂ ತೊಂದರೆ ಇಲ್ಲ. ಯಾವುದು ಮರದಂಬಾರಿ ಇದನ್ನೆಲ್ಲ ಒಂದು ಟೈಮ್ ಎಲ್ಲ ಆನೆಗಳಿಗೆ ನಾವು ಇದನ್ನು ಮೊದಲೇ ಹಂತದ ಏನು ಇದೆಯಲ್ಲ ಭಾರ ಹೊರುವ ತಾಲೀಮು ಐದುನೂರು ಕೆ ಜಿದು ಮುಗಿಸಿದ ನಂತರ ಆಮೇಲೆ ಸೆಕೆಂಡ್ ಅದಕ್ಕೆ ಮರದಂಬಾರಿಗೆ ಹೋಗ್ತೀವಿ ನಾವು. ಎಲ್ಲ ಅವು ಆ್ಯಕ್ಚುಲಿ ಹಳೆ ಆನೆಗಳು. ಎರಡನೇ ಬ್ಯಾಚಿಗೆ ಏನಕ್ಕಂದರೆ they are most experience ಥರ ಇದ್ದು, ಹಾಗಾಗಿ ಅವುಗಳನ್ನು ನಾವು ಎರಡನೇ ತಂಡದಲ್ಲಿ ತಂದಿದ್ದೀವಿ. ಹಾಗಾಗಿ ಹಾಂ, thank you, thank you.
ಹೌದು ಹೌದು. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಿವಸ ವಿಶೇಷವಾಗಿ ನಮ್ಮ ಅರಮನೆಯಲ್ಲಿರುವಂಥ ಆನೆಗಳಿಗೆ ವಿಶೇಷವಾಗಿ ತಾಲೀಮಿನ ಇವತ್ತಿಂದ ಮರಳು ಮೂಟೆಗಳು ಹಾಕಿ ತೂಕ ಹಾಕುವ ಕಾರ್ಯಕ್ರಮ. ಆ ಆನೆ ಮೇಲೆ ಗಾದಿ, ಹಾಸಿಗೆ ಅದನ್ನು ಕಟ್ಟಿ ದಿನಕ್ಕೆ ಎಷ್ಟಿಷ್ಟು ಅಂತ ಮುನ್ನೂರು ಕೆ ಜಿಯಿಂದ ಶುರು ಆಗುತ್ತೆ. ಅದೇ ಥರ ಮರಳು ಮೂಟೆಗಳನ್ನ ಹಾಕಿ ತೊಟ್ಲು ಕಟ್ಟಿ ತೊಟ್ಲೊಳಗಡೆ ನಾವು ಆ ಮರಳು ಅಂದರೆ ಗಣಪತಿನೇ ಅಂತ ಅನ್ಕೋಬೇಕು. ನಾವು ಹೆಂಗೆ ಗಣಪತಿನ ಮರಳಲ್ಲಿ ಮಾಡಿ ಪೂಜೆ ಮಾಡ್ತೀವಿ, ಅದೇ ಥರ ಮರಳು ಮೂಟೆಗಳನ್ನ ಮೇಲೆ ಹಾಕಿ ಹಾಕಿ ವಿಶೇಷವಾಗಿ ಪೂಜೆ ಮಾಡಿದ್ವಿ. ಆಂಜನೇಯ ದೇವರ ಮುಖ್ಯ ಪ್ರಾಣದೇವರ ಪ್ರಾರ್ಥನೆ ಮಾಡಿ ಆಂಜನೇಯ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಬಂದು ಆ ಪ್ರಸಾದ ಆನೆಗೆ ಕೊಟ್ಟು ಆಂಜನೇಯ ಅಷ್ಟೇ ನಮ್ಮ ಆನೆಗಳಿಗೆ ಶಕ್ತಿ ಬರಲಿ ಅಂತ ವಿಶೇಷವಾಗಿ ಪೂಜೆ ಮಾಡಿದ್ದೀವಿ.